ಕರ್ಣನಾರೈ. ಧನು ಎತ್ತಲಾರೆ ಊರ್ಗಣೆ ಕೊಡಲಾರೆನು ಕರ್ಣನಾರೈ. ಮೇಣೆನಗೆ ಸೋಪಗೆ ಗಾಣದಾತನ ಮೇಲಿನು ಕರ್ಣನಾರೈ. ಮೇಣೆನಗೆ ಸೋಪಗೆ ಗಾಣದಾತನ ಮೇಲಿನು ಕರ್ಣನಾರೈ. ಮನಸಿಜ ಪಿತ ನೀನು ಮಾತಿಲಿ ಬಿಟ್ಟಾಡು ಕರ್ಣನಾರೈ. ದೇವಾ ಆ ಆ ಆ
ಭಗವನ್ ವಾಸುದೇವ, ಮನುಷ್ಯನಾದವನ ಮನಸ್ಸಿನಲ್ಲಿ ಏನು ಭಾವಗಳು ಮೂಡುತ್ತದೋ ಅದನ್ನು ಮಾತಿನಲ್ಲಿ ಪ್ರಕಟೀಕರಿಸುವುದಕ್ಕೆ ಮೊದಲೇ ಅರ್ಥ ಮಾಡಿಕೊಳ್ಳಬಲ್ಲಂತಹ ಶಕ್ತಿ ಯಾವುದು ಅಂತ ಕೇಳಿದರೆ ಅದು ಭಗವತ್ ಶಕ್ತಿ.
ಪಾರ್ಥ, ಹ್ಮ್ ಹ ಹ್ಮ್
ಅಂತಹ ಮಹಾನುಭಾವ ನೀನಿದ್ದೀಯೋ, ನೀನು ಏನು ನೀನು ಎಷ್ಟು ಎನ್ನುವುದನ್ನು ಸ್ವತಂತ್ರವಾಗಿ ಅನುಭವವೇದ್ಯವಾಗಿಸಿ ಮಾಡಿಕೊಂಡವನು ನಾನು.
ಹ್ಮ್ ಹ ಹ್ಮ್
ಆ ಕಾರಣಕ್ಕಾಗಿ ನನ್ನ ಮನಸ್ಸಿನ ಭಾವನೆಗಳನ್ನು ಈ ಯುದ್ಧ ಕ್ಷೇತ್ರದಲ್ಲಿ ನಿನ್ನೆದುರು ಬಿಡಿಸಿ ಹೇಳಬೇಕಾದಿದ್ದಿಲ್ಲ ಸ್ವಾಮಿ.
ಹ ಹ್ಮ್ ಹ್ಮ್
ವಾಸುದೇವ ನೀನು, ಪ್ರಪಂಚದಲ್ಲಿ ನಿನಗೆ ಬಂಧುಗಳು ಅಥವಾ ನಿನಗೆ ಶತ್ರುಗಳು ಅಂತ ಯಾರೂ ಇಲ್ಲ.
ಹ್ಮ್ ಹ್ಮ್
ನೀನು ಹೇಳಿದ್ದಿ ಬಂಧು ಬಾಂಧವರೆನ್ನುವ ಭಾವವನ್ನು ಯುದ್ಧ ಕಣದಲ್ಲಿ ಬಿಡಬಹುದು ಎನ್ನುವ ಹಾಗೆ.
ಹ್ಮ್
ಅಷ್ಟನ್ನು ಕೇಳಿಯೂ ನನ್ನ ಮನಸ್ಸು ಈ ಹೊತ್ತು ಮಮ್ಮಲ ಬರುತ್ತಿದೆ ಅಂತ ಹೇಳಿದ್ರೆ ಇದರಲ್ಲಿ ಏನೋ ಒಂದು ಅರ್ಥ ಇದೆ ಅಂತ ನನಗೆ ಕಾಣುತ್ತದೆ ಸ್ವಾಮಿ.
ಹ ಓಹೋ, ಏನು?
ಅದು ನೋಡಿದೆಯಾ, ಅಸಹಾಯಕನಾಗಿ ಬಹಳಷ್ಟು ವಿಶ್ವಾಸದಿಂದ ನನ್ನ ಮಾತಿನಲ್ಲಿ ಭರವಸೆಯನ್ನಿಟ್ಟುಕೊಂಡು ಕರ್ಣ ರಥವನ್ನೆತ್ತುವುದಕ್ಕೆ ಸಿದ್ಧನಾಗಿದ್ದಾನೆ.
ಹ್ಮ್ ಹ ಹ್ಮ್
ಅಂಥವನ ಮೇಲೆ ಎಸೆ ಮರುಳೆ ಗಾಂಡೀವಿ ನಿರ್ದಯಿಯಾಗಿ ಹೇಳ್ತಾ ಇದೆಯಲ್ಲ ಸ್ವಾಮಿ.
ಹ್ಮ್ ಹ
ಅಸಹಾಯಕನಾಗಿದ್ದಂಥ ಒಬ್ಬ ವ್ಯಕ್ತಿಯ ಮೇಲೆ ಅಸ್ತ್ರ ಪ್ರಯೋಗವನ್ನು ಮಾಡುವಷ್ಟು ಕ್ರೂರಿಗಳೇ ಪಾಂಡವರು.
ಹ್ಮ್ ಓಹೋ,
ಧನುರ್ವೇದವನ್ನು ನಾನು ಅಭ್ಯಾಸ ಮಾಡಿದ್ದು ಅದಕ್ಕಾಗಿಯೇ.
ಹ ಹ ಏನು?
ಅಷ್ಟು ಮಾತ್ರ ಅಲ್ಲ ಓ ಕೃಷ್ಣ, ಯಾವುದೋ ಒಂದು ಅವ್ಯಾಜ್ಯವಾದಂಥ ಅಂತಃಕರಣ ಕರ್ಣನ ಕುರಿತಾಗಿ ಮಿಡಿಯುತ್ತಾ ಇದೆ ನನ್ನ ಹೃದಯದಲ್ಲಿ.
ಹ ಓಹೋ,
ಯಾಕೆ ಏನು ಎನ್ನುವುದು ಅರ್ಥವಾಗುತ್ತಾ ಇಲ್ಲ.
ಹ್ಮ್
ಒಡವಿಪಾಲಕನಾದಂಥ ನಮ್ಮಣ್ಣ ಧರ್ಮರಾಜನಿಗಿಂತಲೂ ಹೆಚ್ಚು ಈತ ಎನ್ನುವ ಹಾಗೆ ಇವನನ್ನು ನೋಡುವಾಗ ನನಗೆ ಅರ್ಥ ಆಗ್ತದೆ.
ಏನು?
ಕೇವಲ ಅವನ ಬೆನ್ನನ್ನು ನೋಡಿ ಅಲ್ಲ ಸ್ವಾಮಿ, ಅವನ ಹಿನ್ನೆಲೆಯನ್ನು ನೋಡಿ. ಏನೂ ಇಲ್ಲದೆ ಇಷ್ಟು ಎತ್ತರಕ್ಕೆ ಏರಿದಂತಹ ಒಬ್ಬ ಮಹನೀಯನಿದ್ದಾನೆ. ಸ್ವ ಸಾಧನೆಯಿಂದ ಇವತ್ತು ತ್ಯಾಗ ತ್ಯಾಗವೀರ ಮಹಾಪರಾಕ್ರಮಿ ಎನ್ನುವ ಹಾಗೆ ನಿನ್ನಿಂದ ಹೊಗಳಿಸಿಕೊಂಡವನು, ಮಹಾರಥಿ ಅಂತ ನೀನೇ ಉತ್ಕಂಠಿತನಾಗಿ ಹೇಳಿದ್ದಿ. ಅಂತಹ ಕರ್ಣ ಇಂಥ ಸ್ಥಿತಿಯಲ್ಲಿರುವಂತಹ ಸಂದರ್ಭದಲ್ಲಿ ಅವನನ್ನು ಹೊಡೆದು ಕೊಲ್ಲು ಎನ್ನುವ ಹಾಗೆ ನೀನು ಹೇಳಿದ್ರೆ ಸ್ವಾಮಿ, ನನ್ನ ಮನಸ್ಸು ಅದಕ್ಕೆ ಒಪ್ಪುವುದಿಲ್ಲ.
ಏನು?
ಕರ್ಣ ಇಷ್ಟೇ ಅಲ್ಲ, ಕರ್ಣನಿಗೂ ನನಗೂ ಯಾವುದೋ ಒಂದು ಹೇಳಲಾಗದಂತಹ ಸಂಬಂಧ ಇದೆ, ಒಂದು ಬಾಂಧವ್ಯ ಇದೆ, ಒಂದು ಕರುಳ ಮಿಡಿತ ತುಡಿತ ಇದೆ ಎನ್ನುವ ಹಾಗೆ ನನಗೆ ಅರ್ಥ ಆಗುತ್ತಾ ಇದೆ.
ಏನು? ಓಹೋ.
ಸ್ವಾಮಿ, ನಾವೈವರು ಪಾಂಡವರು ಹುಟ್ಟುವುದು ಯಾವುದರಲ್ಲಿ ಅಂತ ಕೇಳಿದ್ರೆ ಆ ಪರ ಋಷಿಗಳು ಕೊಟ್ಟಂತಹ, ದುರ್ವಾಸ ಮುನಿಗಳು ಕೊಟ್ಟಂತಹ ಮಂತ್ರಗಳಿಂದ, ಆ ಮಂತ್ರೋಪದೇಶದಿಂದ ನಮ್ಮ ತಾಯಿಯಾದಂತಹ ಕುಂತಿದೇವಿ ನಾಲ್ಕು ಮಂತ್ರಗಳನ್ನು ಉಪಯೋಗಿಸಿದ್ದಾಳೆ ಅಂತ ನನಗೆ ಗೊತ್ತು.
ಏನು?
ಮಗಳೇ ಬಾ ಕೊಳ್ಳ ಐದು ಮಂತ್ರಗಳು ಅಂತ ಹೇಳಿದ್ದಾರೆ. ಇನ್ನೊಂದು ಮಂತ್ರ ಯಾವಾಗ ಹೇಗೆ ವಿನಿಯೋಗ ಆಗಿದೆ ಎನ್ನುವುದು ನಮಗಂತೂ ಗೊತ್ತಿಲ್ಲ.
ಓಹೋ.
ಭಗವಂತನಾದಂತಹ ನಿನಗೆ ಎಲ್ಲವೂ ವೇದ್ಯವೇ ಇರಬೇಕಲ್ಲ. ಆ ಕಾರಣಕ್ಕೆ ಸ್ವಾಮಿ, ಅದಕ್ಕೂ ಇದಕ್ಕೂ ಯಾವುದೋ ಒಂದು ಸಂಬಂಧ ಉಂಟೋ ಎನ್ನುವ ಹಾಗೆ ನನ್ನ ಮನಸ್ಸಿನ ಮೂಲೆಯಲ್ಲಿ ಯಾವುದೋ ಒಂದು ಭಾವ ಒಡಮೂಡುತ್ತಾ ಇದೆ. ಹಾಗಾಗಿ ಕರ್ಣನನ್ನು ಹಿಂಬದಿಯಿಂದ ಹೊಡೆಯುವುದಕ್ಕೆ ಮನಸ್ಸಾಗುತ್ತಾ ಇಲ್ಲ ಸ್ವಾಮಿ. ನೀನು ಹೀಗೆ ಹೇಳಬಾರದು, ನನ್ನಲ್ಲಿ ನಿಷ್ಕರುಣಿಯಾಗಬೇಡ.
ಓಹೋ.